Agni, forever on fire.
C M Siddaramaiah ಅವರ ವಿರುದ್ಧ ಕಾಂಗ್ರೆಸ್ನಲ್ಲಿಯೇ ವಿರೋಧ ಶುರುವಾಗಿದೆಯಾ? ಹಾಸನದಲ್ಲಿ ಅಹಿಂದ ಶಕ್ತಿ ಪ್ರದರ್ಶನಕ್ಕೆ ಪ್ರಾರಂಭದಲ್ಲೇ ಒಂದು ವಿರೋಧ ವ್ಯಕ್ತವಾಗ್ತಾ ಇದೆ. ಇಲ್ಲಿ ಪಕ್ಷವನ್ನು ಬಿಟ್ಟು ತಮ್ಮ ತಮ್ಮ ಸ್ವಾರ್ಥಗಳಿಗಾಗಿ Siddaramaiah ನವರು ಸಮಾವೇಶವನ್ನು ಮಾಡ್ತಾ ಇದ್ದಾರೆ ಅಂತ ಇದರ ಒಂದು ಆರೋಪದ ಸಾರಾಂಶ. Siddaramaiah ಅವರು ಅಹಿಂದ ಸಮಾವೇಶ ಇದೆಯಲ್ಲ, ಇದಕ್ಕೆ ಸ್ವಪಕ್ಷೀಯರಲ್ಲಿಯೇ ಒಂದು ಅಸಮಾಧಾನ ಇದೆ. ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಪತ್ರ ಬರೆದಿದ್ದಾರೆ ಅಂತ ಹೇಳಲಾಗಿದೆ. ಪತ್ರ ಬರೆದು ಬಿಟ್ಟಿದ್ದಾರೆ ಇದ್ರ ಬಗ್ಗೆ ಅಂತ ಹೇಳಿ. ಆ ಪತ್ರದ ಅಸಲಿಯತ್ತು, ಸಾಚಾತನ, ನಿಜವ, ಸುಳ್ಳ, ಕ್ರಿಯೇಟೆಡ್ಡ, ವೆಯ್ಟ್ ಮಾಡಬೇಕು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಪಕ್ಷವನ್ನೇ ದೂರ ಇಟ್ಟು Siddaramaiah ನವರು ಸಮಾವೇಶ ಮಾಡ್ತಾ ಇದ್ದಾರೆ ಅಂತ ಪತ್ರವನ್ನು ಬರೆಯಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಪತ್ರದ ಅಸಲಿ ವಿಚಾರ ಏನು ಅಂತ ನೋಡಬೇಕಾಗತ್ತೆ. ನೋಡಿ, Siddaramaiah ನವರು ಪಕ್ಷದ ಚಿಹ್ನೆಯನ್ನು ಬಿಟ್ಟುಬಿಟ್ಟು ಸಂಘಟನೆಗಳ ಹೆಸರಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಅವರ ಬರ್ತ್ಡೇ ದಿನದಂದು ಪಕ್ಷವನ್ನು ದೂರ ಬಿಟ್ಟೇ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಆದರೆ ಅಲ್ಲಿ ಉಪಸ್ಥಿತರಿದ್ದಂಥ ಎಲ್ಲ ನಾಯಕರು ಕೂಡ ಕಾಂಗ್ರೆಸ್ ಪಕ್ಷದವರೇ ಆಗಿದ್ದರು. ಪಕ್ಷದ ಚಿಹ್ನೆಯಡಿ ಕಾರ್ಯಕ್ರಮ ಮಾಡಿದರೆ ಪಕ್ಷ ಬಲ ಆಗಲ್ವಾ, ಪಕ್ಷವನ್ನು ಬಲ ಪಡಿಸೋಕ್ಕಾಗಲ್ವಾ ಇವರಿಗೆ ಅಂಥೇಳಿ ಈ ಪತ್ರದಲ್ಲಿ ಬರೆಯಲಾಗಿದೆಯಂತೆ. ಈ ಪತ್ರ ನಿಜವಾ ಸುಳ್ಳ, ಕೇಂದ್ರ ನಾಯಕರಿಗೆ ಯಾರ್ಯಾರು ಬರೆದರು, ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ಈ ಭಿನ್ನರ ಗುಂಪು ಯಾರದು ಗೊತ್ತಿಲ್ಲ, ಇನ್ನೂ ಕೂಡ ವೆಯ್ಟ್ ಮಾಡಬೇಕಾಗತ್ತೆ. ಕಾಂಗ್ರೆಸ್ ಚಿಹ್ನೆ ಅಡಿಯಲ್ಲಿ ಆಯ್ಕೆಯಾದಂಥ ಶಾಸಕರು, ಸಚಿವರು ಸ್ವಾಭಿಮಾನಿ ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ತಮಗೆ ಅಧಿಕಾರ ಕೊಟ್ಟಿರ್ತಕ್ಕಂಥ ಪಕ್ಷ ಮತ್ತು ಸರ್ಕಾರವನ್ನು ದೂರ ಇಟ್ಟು ಇಂಥ ಕಾರ್ಯಕ್ರಮವನ್ನು ಇವರು ಯಾಕೆ ಮಾಡ್ತಾ ಇದ್ದಾರೆ? ಬೇರೆ ಬೇರೆ ನಾಯಕರು ಇದೇ ರೀತಿ ವೈಯಕ್ತಿಕ ಲಾಭಕ್ಕೆ ಕಾರ್ಯಕ್ರಮ ಮಾಡಿಬಿಟ್ರೆ ಹೇಗಾಗತ್ತೆ ಅದು ಅಂಥೇಳಿ ಕಾಂಗ್ರೆಸ್ ನಾಯಕರೇ ಕಾಂಗ್ರೆಸ್ ಕಚೇರಿಯಲ್ಲಿ ಕಾರ್ಯಕ್ರಮದ ರೂಪುರೇಷೆ ಮಾಡ್ತಾ ಇದ್ದಾರೆ. ಆದರೆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನ ಸಿಂಬಲ್, ಚಿಹ್ನೆ ಯಾಕೆ ಬೇಡ? ಅಧಿಕಾರ ಕೊಟ್ಟಂಥ ಚಿಹ್ನೆಯನ್ನು ದೂರವಿಟ್ಟು ಕಾರ್ಯಕ್ರಮವನ್ನು ಮಾಡುವಂಥ ಉದ್ದೇಶ ಏನು? ಪಕ್ಷದ ಹಿತದೃಷ್ಟಿಯಿಂದ ಕಾಂಗ್ರೆಸ್ ಚಿಹ್ನೆ ಅಡಿಯಲ್ಲಿ ಕಾರ್ಯಕ್ರಮ ಆಯೋಜಿಸಬೇಕೇ ಹೊರತು ಅವರವರ ಲಾಭಕ್ಕೆ ಇದು ಮಾಡಬಾರದು ಅಂತ ಈ ಪತ್ರದಲ್ಲಿ ಹೇಳಲಾಗಿದೆ. ಇಟ್ಟಿಸ್ಕೊಳ್ಳೋಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಇದು ಯಾರು ಬರೆದಿರೋ ಪತ್ರ ಇದು? ಇದನ್ನು ಟ್ರಸ್ಟ್ ಮಾಡಬಹುದಾ, ನಂಬಬಹುದಾ? ಇದಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಕಡೆಯಿಂದ ರಿಯಾಕ್ಷನ್ ಆದರೂ ಸಿಕ್ಕಿದೆಯಾ ಹೇಗೆ ಅಂತ ಶಿವಕುಮಾರ್ ಜೋಹಳ್ಳಿ?
ರಮಾಕಾಂತ್, ಡಿಸೆಂಬರ್ ಐದರಂದು ಆ ಕಾಂಗ್ರೆಸ್ ಸಮಾವೇಶವನ್ನ ನಡೆಸ್ತಾ ಇದೆ. ಕಾಂಗ್ರೆಸ್ ಅನ್ನೋದಕ್ಕಿಂತ ಇಲ್ಲಿ ಶೋಷಿತ ವರ್ಗಗಳ ಸಂಘಟನೆಗಳು ಸೇರಿ ನಡೆಸ್ತಾ ಇರುವಂತಹ ಒಂದು ಸಮಾವೇಶ ಹಾಸನದಲ್ಲಿ. ಸೊ ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಸಾಕಷ್ಟು ಸಿದ್ಧತೆಗಳನ್ನ ಅಲ್ಲಿ ಮಾಡಿಕೊಳ್ಳಲಾಗ್ತಾ ಇದೆ. ಉಳಿದಿರುವಂಥದ್ದು ಕೆಲವೇ ದಿನಗಳು ಮಾತ್ರ. ಆದರೆ ಈ ಸಮಾವೇಶಕ್ಕೆ ಈಗ ಸ್ವಪಕ್ಷದಲ್ಲೇ ವಿರೋಧ ವ್ಯಕ್ತವಾದಂತೆ ಕಾಣಿಸ್ತಾ ಇದೆ. ಕೆಲವು ಕಾಂಗ್ರೆಸ್ ಕಾರ್ಯಕರ್ತರು ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. Siddaramaiah ನವರು ವೈಯಕ್ತಿಕ ವರ್ಚಸ್ಸಿಗಾಗಿ, ಶಕ್ತಿ ಪ್ರದರ್ಶನಕ್ಕಾಗಿ ಈ ಒಂದು ಸಮಾವೇಶವನ್ನ ಮಾಡ್ತಾ ಇದ್ದಾರೆ. ಸಂಘಟನೆಗಳ ಹೆಸರಿನಲ್ಲಿ ನಡೀತಾ ಇರುವಂತಹ ಈ ಸಮಾವೇಶಕ್ಕೆ ಅವಕಾಶವನ್ನು ಕೊಡಬೇಡಿ, ಯಾಕೆಂದ್ರೆ ಪಕ್ಷದ ವೇದಿಕೆಯಲ್ಲಿ ಕಾರ್ಯಕ್ರಮಗಳನ್ನ ಬೇಕಾದ್ರೆ ನಡೆಸಲಿ, ಆದರೆ ವೈಯಕ್ತಿಕ ಶಕ್ತಿ ಪ್ರದರ್ಶನಕ್ಕಾಗಿ ಇಂತಹ ಕಾರ್ಯಕ್ರಮಗಳನ್ನ ಮಾಡೋದು ಸರಿಯಲ್ಲ. ಪಕ್ಷದ ಈ ಒಂದು ಪಕ್ಷ ಮತ್ತೆ ಕಾರ್ಯಕರ್ತರು ಅಥವಾ ಬೇರೆಯವರಿಗೆ ಇದು ಬೇರೆಯದೇ ಆದಂತಹ ಒಂದು ಸಂದೇಶವನ್ನ ಕೊಡುತ್ತೆ, ಪಕ್ಷ ಮತ್ತೆ ಸರ್ಕಾರಕ್ಕೂ ಕೂಡ ಇದರಿಂದ ಮುಜುಗರ ಆಗತ್ತೆ. ಆ ಕಾರಣಕ್ಕಾಗಿ ನೀವು ನಿರ್ದೇಶನವನ್ನ ಕೊಡಬೇಕು ಅಂತೇಳಿ ಆ ಪತ್ರದ ಮೂಲಕ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಆದ್ರೆ ಯಾರು ಈ ಪತ್ರವನ್ನ ಬರೆದಿದ್ದಾರೆ ಅನ್ನುವಂಥ ಒಕ್ಕಣೆ ಅದರಲ್ಲಿ ಇಲ್ಲ. ಆದರೆ ನಮಗೆ ಸಿಕ್ಕಿರುವಂಥ ಮಾಹಿತಿಗಳ ಪ್ರಕಾರ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು ಈ ಒಂದು ಪತ್ರವನ್ನ ಬರೆದಿದ್ದಾರೆ ಅನ್ನುವಂಥ ಒಂದು ಮಾಹಿತಿಗಳು ಸಿಕ್ಕಿದೆ. ಆದರೆ ಈ ಸಮಾವೇಶಕ್ಕೆ ವಿರೋಧ ವ್ಯಕ್ತವಾದರೂ ಕೂಡ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ದೆಹಲಿಯಲ್ಲಿ Siddaramaiah ಅವರು ಕೂಡ ಭೇಟಿಯನ್ನ ಮಾಡಿದ್ರು, ರಾಹುಲ್ ಗಾಂಧಿ ಅವರನ್ನು ಕೂಡ ಭೇಟಿ ಮಾಡಿದ್ರು. ಆ ಸಂದರ್ಭದಲ್ಲಿ ಈ ವಿಚಾರದ ಬಗ್ಗೆ ಕೂಡ ಅವರು ಅಲ್ಲ ಅವರಿಗೆ ಮನವರಿಕೆಯನ್ನ ಮಾಡಿಕೊಟ್ಟಿದ್ದಾರೆ. ಹಾಸನದಲ್ಲಿ ಬೃಹತ್ ಸಮಾವೇಶವನ್ನು ನಡೆಸ್ತಾ ಇದ್ದೇವೆ, ಶೋಷಿತ ಸಂಘಟನೆಗಳು ಹಾಗೂ ಪಕ್ಷದ ವತಿಯಿಂದಲೇ ಈ ಕಾರ್ಯಕ್ರಮ ನಡೀತಾ ಇದೆ, ಹಾಗಾಗಿ ನೀವು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಅವರಿಗೆ ಮನವಿಯನ್ನ ಮುಂದಿಟ್ಟಿದ್ದಾರೆ. ಅದಕ್ಕೆ ಹೈಕಮಾಂಡ್ನಿಂದಲೂ ಕೂಡ ಈಗ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅನ್ನುವಂಥ ಮಾಹಿತಿಗಳು ನಮಗೆ ಸಿಗ್ತಾ ಇರುವಂತದ್ದು ರಮಾಕಾಂತ್. ಯಾಕೆಂದ್ರೆ ಹಿಂದೆ ದಾವಣಗೆರೆಯಲ್ಲೂ ಕೂಡ ಒಂದು ಬೃಹತ್ ಸಮಾವೇಶವನ್ನ ಹುಟ್ಟು ಹಬ್ಬದ ನೆಪದಲ್ಲಿ Siddaramaiah ಅವರು ಮಾಡಿದ್ರು.
Okay
ಆ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚಿನ ಜನ ಅಲ್ಲಿ ಜಮಾಯಿಸಿದ್ದಂಥದ್ದನ್ನ ನಾವು ಗಮನಿಸಬಹುದು. ಸೊ ಅದೇ ರೀತಿಯಾಗಿ ಈ ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ವೈಯಕ್ತಿಕ ಶಕ್ತಿ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅನ್ನುವಂಥದ್ದು ಕೆಲವು ಕಾರ್ಯಕರ್ತರ ಒಂದು ಅಸಮಾಧಾನ ರಮಾಕಾಂತ್.
okay okay thank you Shivakumar Johalli.